Hi ಎಲ್ಲರಿಗೂ, ಲಾಸ್ಟ್ ವಿಡಿಯೋದಲ್ಲಿ ನಾನು ದಾಸವಾಳದ ಹೂ ಮತ್ತು ಎಲೆಗಳು ಹೇಗೆ ಆರೋಗ್ಯವನ್ನು ಕಾಪಾಡುವಲ್ಲಿ ಉಪಯೋಗಕ್ಕೆ ಬರ್ತದೆ ಅಂತ ಹೇಳಿ ನಾನು ತಿಳಿಸ್ಕೊಟ್ಟಿದ್ದೆ. ಹಾಗೆ ಈ ವಿಡಿಯೋದಲ್ಲಿ ನಾನು ಒಗ್ಗರಣೆ ಸೊಪ್ಪು ಅಂತ ನಾವು ಕರೆಯುವಂತಹ ಕರಿಬೇವಿನ ಸೊಪ್ಪಿನ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಹಾಗಾಗಿ ಈ ವಿಡಿಯೋನ ತಪ್ಪದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡುವ. Curry leaves a powerful herb ಅಂತ ಹೇಳಿದರೆ ನೂರಕ್ಕೆ ನೂರು ನಿಜ. ಕರಿಬೇವಿಲ್ಲದೆ ಒಗ್ಗರಣೆಗೆ ಪರಿಮಳನೇ ಇಲ್ಲ. ಕೆಲವರು ಪರಿಮಳಕ್ಕೆ ಅಂತ ಮಾತ್ರ ಹೇಳಿ ಅದನ್ನು ಅಂದ್ಕೊಂಡಿದ್ದಾರೆ, ಆದರೆ ಅದರಿಂದ ಹಲವಾರು ಪ್ರಯೋಜನ ಉಂಟು. ನಮ್ಮ ಸುತ್ತಮುತ್ತ ನೋಡಿದರೆ ಹಲವಾರು ಔಷಧೀಯ ಗುಣ ಇರುವಂತಹ ಸಸ್ಯ ಉಂಟು, ಆದರೆ ನಾವು ಅದರ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡಬೇಕು ಅಷ್ಟೇ. ಕರಿಬೇವಿನ ಗಿಡ ಸಣ್ಣ ಹಸಿರು ಬಣ್ಣದ ಎಲೆಗಳಿಂದ ಕೂಡಿದ್ದು ಅದಕ್ಕೆ ಅದರದೇ ಆದ ಫ್ಲೇವರ್ ಮತ್ತು ಫ್ರೆಗ್ರೆನ್ಸ್ ಇದೆ. ಪ್ರಾಚೀನ ಕಾಲದಿಂದಲೂ ಇದನ್ನು ಬಳಸ್ತಾ ಇದ್ದಾರೆ. ಹಾಗೆ ನಾಟಿ ವೈದ್ಯದಲ್ಲಿ ಕೂಡ ಹಾಗೆ ಪರಿಣಾಮಕಾರಿಯಾದಂಥ ಒಂದು ರಿಸಲ್ಟನ್ನು ಕೂಡ ಇದು ಕೊಟ್ಟಿದೆ. ಇದರಲ್ಲಿ ಹೇರಳವಾದಂತಹ ಪೋಷಕಾಂಶಗಳಿದೆ. ಅದರಲ್ಲಿ ಮುಖ್ಯವಾಗಿ ಹೇಳಬೇಕು ಅಂತಂದರೆ carbohydrates, proteins, fat, fibre content ತುಂಬ ಹೆಚ್ಚಾಗಿದೆ. ಹಾಗೆಯೇ mineral content, calcium, iron, phosphorus ಹೀಗೆ ತುಂಬ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೂಡ ಇದರಲ್ಲಿ ಉಂಟು. ಹಾಗಾಗಿ ಕರಿಬೇವಿನ ಸೊಪ್ಪಿನಲ್ಲಿ ಫೈಬರ್ ಕಂಟೆಂಟ್ ಇರೋದ್ರಿಂದ ಈ ಮಲಬದ್ಧತೆ ಸಮಸ್ಯೆ ಏನಿದೆ ಅದು ಪರಿಹಾರ ಮಾಡಲಿಕ್ಕೆ ಇದು ತುಂಬ ಹೆಲ್ಪ್ ಮಾಡ್ತದೆ. ಇದರಲ್ಲಿ ಅಂದರೆ ಕರಿಬೇವಿನ ಸೊಪ್ಪಿನಲ್ಲಿ ಅಯನ್ ಕಂಟೆಂಟ್ ಇರೋದ್ರಿಂದ ಈಗ ದೇಹದಲ್ಲಿ ಕಬ್ಬಿಣ ಅಂಶ ಕಡಿಮೆ ಆಗೋದು ಅಂತ ಉಂಟು, ಅದಕ್ಕೆ ನಾವು ಟ್ಯಾಬ್ಲೆಟ್ಸನ್ನು ತಿಂತೇವೆ. ಅದರಿಂದ ಅದರ ಬದಲು ನಾವು ಈ ಕರಿಬೇವಿನ ಸೊಪ್ಪನ್ನು ತಿನ್ನೋದ್ರಿಂದ ಕಬ್ಬಿಣ ಅಂಶ ಕಡಿಮೆ ಆಗೋದನ್ನು ನಾವು ತಡಿಬೋದು. ಫೈಬರ್ ಕಂಟೆಂಟ್ ಹೇರಳವಾಗಿ ಇರೋದ್ರಿಂದ ಇದು ಆ್ಯಂಟಿ ಡಯಾಬೆಟಿಕ್ ಪ್ರಾಪರ್ಟಿಯನ್ನು ಕೂಡ ಇದು ಹೊಂದಿದೆ. ಹಾಗೆ ಇದರಲ್ಲಿ ಆ್ಯಂಟಿ ಕ್ಯಾನ್ಸರಸ್ ಪ್ರಾಪರ್ಟಿ ಕೂಡ ಇದೆ. ಅಂದರೆ ಯಾವುದಾದ್ರು ಕ್ಯಾನ್ಸರಸ್ ಸೆಲ್ಸ್ ನಮ್ಮ ದೇಹದಲ್ಲಿ ಬೆಳೀತಾ ಉಂಟು ಅಂತ ಅಂದರೆ ಅದನ್ನು ಕೊಲ್ಲುವಂತಹ ಶಕ್ತಿ ಈ ಕರಿಬೇವಿನ ಸೊಪ್ಪಿಗುಂಟು. ಈಗದ ಜನ್ರೇಷನ್ ಏನು ಮಾಡರ್ನ್ ಫುಡ್ಡಿಂದ, ಅಂದರೆ ಈ ಪಿಜ್ಜಾ, ಬರ್ಗರ್ ಇರ್ಬೋದು, ಆ ಥರ ಈ ಫ್ಯಾಟ್ ಅಂತ ಫುಡ್ಡನ್ನು ತಗೊಂಡು ಬಾಡಿಯ ಒಳಗಡೆ ಏನಾಗ್ತದೆ ಅಂತಂದರೆ ಮೊಲಿಕ್ಯುಲರ್ ಡ್ಯಾಮೇಜಸ್ ಆಗ್ತದೆ. ಅಂದರೆ ಡ್ಯಾಮೇಜಸ್ ಅಂದರೆ ಕೆಲವು ಪಾರ್ಟ್ಸಲ್ಲಿ ಮೊಲಿಕ್ಯುಲರ್ ಡ್ಯಾಮೇಜಸ್ ಆಗುವಂತಹ ಚಾನ್ಸಸ್ ಉಂಟು. ಹಾಗಾಗಿ ಈ ಕರಿಬೇವಿನ ಸೊಪ್ಪಿನಲ್ಲಿ ಏನಿದೆ ಅಂತಂದರೆ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಈ ಫ್ರೀ ರ್ಯಾಡಿಕಲ್ಸ್ ಏನು ಜನ್ರೇಟ್ ಆಗ್ತದೆ ಅಲ್ಲಿ, ಇದನ್ನು ಕೂಡ ಡಿಸ್ಟ್ರಾಯ್ ಮಾಡ್ತದೆ. ಸೊ ಅಲ್ಲಿ ಯಾವುದೇ ಒಂದು ಮೊಲಿಕ್ಯುಲರ್ ಡ್ಯಾಮೇಜ್ ಆಗದಾಗೆ ಕಾಪಾಡ್ತದೆ ಈ ಕರಿಬೇವಿನ ಸೊಪ್ಪು. ಹಾಗೆ ಅದೇ ಆಹಾರ ಸೇವನೆಯಲ್ಲಿ ನಾವು ಈ ಏನು ಹೊರಗಿನ ಫುಡ್ಡನ್ನು ಏನು ತಗೊಂಡು ನಮ್ಮ ಬಾಡಿಯಲ್ಲಿ ಡ್ಯಾಮೇಜಸ್ ಆಗುವಂತಹ ಚಾನ್ಸಸ್ ಉಂಟು, ಅದನ್ನು ಕಡಿಮೆ ಮಾಡೋದ್ರಲ್ಲಿ ಈ ಕರಿಬೇವಿನ ಸೊಪ್ಪು ತುಂಬ ಹೆಲ್ಪ್ ಮಾಡ್ತದೆ.
ಹೊರಗಿನ ಆಹಾರ ಸೇವನೆಯಿಂದ ಏನಾಗ್ತದೆ ಅಂತಂದರೆ, ಒಮ್ಮೊಮ್ಮೆ ಅಂದರೆ ನಮ್ಮ ಕೂದಲು ಬೆಳಿಬೇಕು ಅಂತಂದಲ್ಲಿ ಫಾಲಿಕಲ್ಸ್, ಹೇರ್ ಫಾಲಿಕಲ್ಸ್ ಅಂತ ಇರಬೇಕು, ಅದು ಡ್ಯಾಮೇಜ್ ಆಗುವಂತಹ ಚಾನ್ಸಸ್ ಉಂಟು. ಸೊ ಇದನ್ನು ಕೂಡ ರಿಪೇರ್ ಮಾಡೋದ್ರಲ್ಲಿ ಈ ಕರಿಬೇವಿನ ಸೊಪ್ಪು ತುಂಬ ಹೆಲ್ಪ್ ಆಗ್ತದೆ. ಅದಕ್ಕೆ ನಾವು ಹೇಳೋದು ಕರಿಬೇವಿನ ಸೊಪ್ಪಿನ ಸೇವನೆಯಿಂದ ಹೇರ್ ಗ್ರೋತ್ ತುಂಬ ಚೆಂದ ಆಗ್ತದೆ. ಅಂದರೆ ನಾವು ನೋಡಿರ್ಬೋದು, ಎಣ್ಣೆ ಯೂಸ್ ಮಾಡ್ತೇವೆ, ಇದನ್ನೆಲ್ಲ ಯೂಸ್ ಮಾಡ್ತೇವೆ. ಹಾಗಾಗಿ ಕರಿಬೇವಿನ ಸೊಪ್ಪು ತುಂಬ ಹೇರ್ ಗ್ರೋತ್ ಆಗಲಿಕ್ಕೆ ತುಂಬ ಹೆಲ್ಪ್ ಮಾಡ್ತದೆ. ಸೊ ಇದು ಬೇವಿನ ಗಿಡ, ಸಣ್ಣ ಗಿಡ, ಆ ಗಿಡದಿಂದ ಆದಂತಹ ಸಣ್ಣ ಗಿಡ ಇದು. ಅಂದರೆ ನಮ್ಮದು ಬೇವಿನ ಸೊಪ್ಪಿನ ಗಿಡ ಇದೆ, ಅದರ ಸುತ್ತ ಎರಡು ಮೂರು ಗಿಡ ಬೆಳೆದಿದೆ. ಇನ್ನು ಕರಿಬೇವಿನ ಸೊಪ್ಪಿನ ಬಗ್ಗೆ ನಾವು ಹೇಳಬೇಕು ಅಂತಂತಂದರೆ ಅದರಲ್ಲಿ ವಿಟಮಿನ್ಸ್ ಕೂಡ ಹೇರಳವಾಗಿ ಉಂಟು. ವಿಟಮಿನ್ ಎ ಉಂಟು, ವಿಟಮಿನ್ ಬಿ ಒನ್ ಉಂಟು, ಬಿ ಟು ಉಂಟು, folic acid ಅನ್ನೋದು ಆ್ಯಸಿಡ್ ಕೂಡ ಉಂಟು. ಸೊ ವಿಟಮಿನ್ ಎ ಇದು ಮೇಯ್ನಾಗಿ ನಮ್ಮ ದೃಷ್ಟಿದೋಷಕ್ಕೆ ಬೇಕೇ ಬೇಕು. ವಿಟಮಿನ್ ಎ ಇದ್ದರೆ ದೃಷ್ಟಿದೋಷ ಅಂದರೆ ನೈಟ್ ಬ್ಲೈಂಡ್ನೆಸ್ ಅಂತ ನಾವು ಏನು ಹೇಳ್ತೇವೆ ಅದು ಕಡಿಮೆ ಆಗ್ತದೆ. ಸೊ ಇದರ ಸೇವನೆಯಿಂದ ದೃಷ್ಟಿದೋಷ ಕೂಡ ತುಂಬ ಕಡಿಮೆ ಆಗ್ತದೆ. ಅಂದರೆ ಲಿವರ್ ಇರ್ಬೋದು, ಕಿಡ್ನಿ ಇರ್ಬೋದು, ಇದನ್ನು ಪ್ರೊಟೆಕ್ಟ್ ಮಾಡುವಂತಹ ಶಕ್ತಿ ಕೂಡ ಈ ಕರಿಬೇವಿನ ಸೊಪ್ಪಿಗೆ ಉಂಟು. ಕರಿಬೇವಿನ ಸೊಪ್ಪನ್ನು ನೀರಲ್ಲಿ ಕುದಿಸಿ ಅದಕ್ಕೆ ಜೇನುತುಪ್ಪ ಮತ್ತು ನಿಂಬೆಹಣ್ಣನ್ನು ಹಾಕಿ ಕುಡಿದ್ರೆ ನಮ್ಮ ವೆಯ್ಟ್ ಲಾಸ್ ಆಗುವಂತಹ ಚಾನ್ಸಸ್ ತುಂಬ ಇದೆ. ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ, ಈ ಖಾಲಿ ಹೊಟ್ಟೆಗೆ ಬೆಳಿಗ್ಗೆ ಎದ್ದೇಳ್ತಾವಲ್ಲ, ಆವಾಗ ಒಂದು ಏಯ್ಟ್ ಟು ಟೆನ್ನಷ್ಟು ಎಲೆಯನ್ನು ಜಜ್ಜಿ ಅದರ ರಸವನ್ನು ನುಂಗಬೇಕು. ಯಾಕೆ ಅಂತ ಹೇಳಿದರೆ ಈ ಬೇ ಕರಿಬೇವಿನ ಸೊಪ್ಪಿನಲ್ಲಿ ಆ್ಯಂಟಿ ಫಂಗಲ್ ಪ್ರಾಪರ್ಟಿ ಅನ್ನೋದಿದೆ. ಅದು ಯಾವುದಾದ್ರು ಈಗ ನಮ್ಮ ಕರುಳಲ್ಲಿ ಫುಡ್ಡಿಂದ ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ ಉಂಟು, ಅಂತಹ ಇನ್ಫೆಕ್ಷನ್ ಆಗದಾಗೆ ಇದು ತಡೀತದೆ. ಅಂದರೆ ನಾವು ಈ ಕರಿಬೇವಿನ ಸೊಪ್ಪನ್ನು ಜಗ್ದು ನುಂಗ್ದು ಒಂದು ಸ್ವಲ್ಪ ಹೊತ್ತಾದ ಮೇಲೆ ನಾವು ಬಿಸಿ ನೀರನ್ನು ಕುಡಿಬೇಕು. ಆಗ ಏನೇ ಒಂದು ಇನ್ಫೆಕ್ಷನ್ ಆಗಿದ್ರು, ಅಂದರೆ ಹೊಟ್ಟೆ ಒಳಗೆ ಇನ್ಫೆಕ್ಷನ್ ಆಗಿದ್ರೆ ಅದನ್ನೆಲ್ಲ ಪೂರ ಕಡಿಮೆ ಮಾಡ್ತದೆ ಇದು. ಹಾಗೆ ಬೇವು ಸೊಪ್ಪಿನ ಹುಡಿಯನ್ನು ಕೂಡ ನಾವು ಮಾಡಿಟ್ಕೊಳ್ಬೋದು. ಈಗ ಬೇವಿನ ಸೊಪ್ಪು ಉಂಟು ಅಂತಂದರೆ ಅದು ಕಾಲಕ್ರಮೇಣವಾಗಿ ಏನಾಗ್ತದೆ ಅಂತಂದರೆ ಬಿದ್ದು ಹಾಳಾಗ್ಬೋದು. ಏನು ಮಾಡ್ಬೋದು ನಾವು, ಬೇವಿನ ಸೊಪ್ಪನ್ನೆಲ್ಲ ಕಲೆಕ್ಟ್ ಮಾಡಬೇಕು, ಅದನ್ನು ತೆಗೆದು ಹೀಗೆ ಚಂದ ತೊಳಿಬೇಕು. ನಾವು ಚಂದ ತೊಳೆದ್ರೆ ಏನಾಗ್ತದೆ, ಅದರಲ್ಲಿರುವ ಕಸ ಇರ್ಬೋದು, ಏನೇ ಹುಳ ಇದ್ದು ಅದು ಹೋಗ್ತದೆ. ನೆಕ್ಸ್ಟಿಗೆ ಏನು ಮಾಡಬೇಕು ಅಂತಂದರೆ ಇದನ್ನು ಬಿಸಿಲಿಗೆ ನಾವು ಒಣಗಿಸಬೇಕು. ಒಣಗಿಸಿ ಪೂರ ಒಣಗಿದ ಮೇಲೆ ಈ ಎಲೆಯನ್ನು ಮಾತ್ರ ತೆಗೆದು ನಾವು ಅದನ್ನು ಪುಡಿ ಮಾಡಿ ಇಟ್ಕೊಂಡ್ರೆ ಅದು ಸೇಫ್ ಆಗಿರ್ತದೆ. ಅಂದರೆ ಸೇಫ್ ಆದ ಟೈಟ್ ಆದಂಥ ಜಾರಲ್ಲಿ ಇಟ್ಕೊಂಡ್ರೆ ನೆಕ್ಸ್ಟಿಗೆ ಏನು ಮಾಡ್ಬೋದು, ನಾವು ಚಟ್ನಿ ಮಾಡ್ಬೋದು. ಚಟ್ನಿ ಮಾಡೋದ್ರಿಂದ ಕೂಡ ಹಾಗೆ ನಾವು ದಿನನಿತ್ಯ ಆಹಾರದಲ್ಲಿ ಬಳಸೋದು ತುಂಬ ಉತ್ತಮ. ಇವಾಗ ಮುಖ್ಯವಾಗಿ ಕಾಡೋ ಒಂದು ಸಮಸ್ಯೆ ಅಂತ ಹೇಳಿದರೆ ಅದು ಹೇರ್ ಫಾಲ್. ಅದಕ್ಕೆ ಏನು ಮಾಡ್ಬೋದು, ಬೇವು ಸೊಪ್ಪಿನ ಒಂದು ಹುಡಿ, ಭೃಂಗರಾಜ ಮತ್ತು ಮೆಂತೆ ಈ ಮೊಸರನ್ನು ಹಾಕಿ ಹೇರ್ ಪ್ಯಾಕ್ ಮಾಡಿಕೊಂಡು ತಲೆಗೆ ಹಾಕಿ ಶೀಗೆಕಾಯಲ್ಲಿ ಸ್ನಾನ ಮಾಡಿದರೆ ಈ ಹೇರ್ ಫಾಲ್ ಆಗುವಂಥ ಸಮಸ್ಯೆಯನ್ನು ತುಂಬ ಕಡಿಮೆ ಮಾಡ್ಬೋದು. ಮತ್ತು ಬೇವು ಸೊಪ್ಪಿನ ಎಲೆ ಮತ್ತು ಅದೇ ಕೊಬ್ಬರಿ ಎಣ್ಣೆ ಜೊತೆ ಈ ನೆಲ್ಲಿಕಾಯಿ ಮತ್ತು ಒಂದೆಲಗ, ನೆಲನೆಲ್ಲಿ, ದಾಸವಾಳದ ಹೂಗಳು, ಕಹಿಬೇವಿನ ಸೊಪ್ಪು, ನೆಲ್ಲಿಕಾಯಿ, ಅಲೋವೆರಾ, ಸ್ವಲ್ಪ ಮದ್ರಂಗಿಯ ಎಲೆಗಳು ಚೆನ್ನಾಗಿ ಕರೆದು ಅದರ ರಸ ತೆಗೆದು ಎಣ್ಣೆಯ ಜೊತೆ ಕುದಿಸಿ ಆ ಎಣ್ಣೆಯನ್ನು ತಲೆಗೆ ಹಾಕೋದ್ರಿಂದ ತಲೆಯ ಕೂದಲು ಉದುರುವಂಥ ಸಮಸ್ಯೆ ತುಂಬ ಕಡಿಮೆ ಆಗ್ತದೆ. ಹಾಗಾಗಿ ಇದು ಪೂರ ಇವತ್ತು ಕರಿಬೇವಿನ ಸೊಪ್ಪಿನ ಬಗ್ಗೆ ನಾನು ಹೇಳಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಕೂಡ ಇಂಥದ್ದೇ ವೀಡಿಯೋಸನ್ನು ನಾನು ತುಂಬ ಹಾಕ್ತೇನೆ. ಹೀಗೆ plants ಬಗ್ಗೆ ಸರ್ಚ್ ಮಾಡಿ ಅದರ ಬಗ್ಗೆ ಏನು ವಿಶೇಷತೆ ಉಂಟು ಅಂತ ಪ್ಲ್ಯಾಂಟ್ಸ್ಗಳನ್ನು ವೀಡಿಯೋ ಮಾಡಿ ನಾನು ಹಾಕ್ತೇನೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. So thanks for watching. Bye bye.